ಫ್ರೆಂಡ್ಸ್, ಸಹೋದರ ಸಹೋದರಿಯರೇ ಅಂತ ಹೇಳ್ತಾ, welcome back to my YouTube channel. ಇವತ್ತಿನ ಹಿರಿಯ ನಾಗರಿಕರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತಿನ ಗೃಹ ಜ್ಯೋತಿ ಯೋಜನೆಯ ಒಂದು ಮತ್ತೊಂದು ದೊಡ್ಡ ಬಂಪರ್ ಸೌಲಭ್ಯ ನೀಡಿದ ರಾಜ್ಯ ಸರ್ಕಾರ. ಇಲ್ಲಿವರೆಗೂ 180 ಯೂನಿಟ್ವರೆಗೂ ನಮ್ಮ ರಾಜ್ಯ ಸರ್ಕಾರ ಎಲ್ಲರಿಗೂ ಉಚಿತ ಕರೆಂಟ್, ಅಂದರೆ ಉಚಿತ ಗೃಹ ಜ್ಯೋತಿಯನ್ನು ನೀಡಲಾಗ್ತಿತ್ತು. 200 ಯೂನಿಟ್ ಜೊತೆಗೆ ಇಷ್ಟು ಹೆಚ್ಚುವರಿ ಯೂನಿಟ್ ಉಚಿತ ಎಲ್ಲೂ ಸಿಕ್ಕಿರ್ಕಿಲ್ಲ ಅನ್ನೋದೇ ಒಂದು ದೊಡ್ಡ ವಿಷಯ. ಗೃಹಜ್ಯೋತಿ ಸ್ಕೀಮ್. ಕರ್ನಾಟಕ ಸರ್ಕಾರದ ಜನಪ್ರಿಯ ಗೃಹಜ್ಯೋತಿ ಯೋಜನೆ ಈಗ ಮತ್ತೊಮ್ಮೆ ಸುದ್ದಿಯಲ್ಲಿದೆ. ಇದುವರೆಗೂ ಪ್ರತಿಯೊಂದು ಮನೆಗೂ ಗರಿಷ್ಠ 200 ಯೂನಿಟ್ವರೆಗೆ ಉಚಿತ ವಿದ್ಯುತ್ ಸೌಲಭ್ಯ ಲಭ್ಯವಾಗುತ್ತಿತ್ತು. ಆದರೆ ಇದೀಗ ಸರ್ಕಾರವು ಜನಪರ ನಿರ್ಧಾರ ತೆಗೆದುಕೊಂಡು 2022ರಿಂದ 23ನೇ ಇಸ್ವಿಯವರೆಗೆ ಸಾಲಿನ ಸರಾಸರಿ ಬಳಕೆ ಆಧಾರದ ಮೇಲೆ 10% ಹೆಚ್ಚುವರಿ ಉಚಿತ ಯೂನಿಟ್ಗಳನ್ನು ನೀಡುವುದಾಗಿ ಪ್ರಕಟಿಸಿದೆ. ಲಕ್ಷಾಂತರ ಗೃಹ ಬಳಕೆದಾರರಿಗೆ ನೇರ ಪ್ರಯೋಜನ ಸಿಗಲಿದ್ದು, ಸರ್ಕಾರ ಜನಪರವಾದ ಕ್ರಮ ತೆಗೆದುಕೊಂಡಿದೆ ಎಂಬ ಅಭಿಪ್ರಾಯ ಕೂಡ ಹಲವರು ವ್ಯಕ್ತಪಡಿಸಿದ್ದಾರೆ. ಗೃಹಜ್ಯೋತಿ ಯೋಜನೆಯ ಹಿನ್ನೆಲೆ. ಗೃಹಜ್ಯೋತಿ ಯೋಜನೆ 2023ರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿಗೆ ಬಂತು. ಚುನಾವಣೆಯ ಘೋಷಣೆಯಾಗಿದ್ದು, ನೀಡಲಾಗಿದ್ದ ಐದು ಭರವಸೆ ಪ್ರಮುಖ ಅಂಶ ಇದಾಗಿತ್ತು ಅಂತ ಹೇಳಾಗ್ತದೆ. ರಾಜ್ಯದ ಮನೆಗಳಿಗೆ ವಿದ್ಯುತ್ ಬಿಲ್ ಭಾರ ದೊಡ್ಡ ತೊಂದರೆ ಆಗುತ್ತಿತ್ತು. ಎಲ್ಲರೂ ಕೂಡ ಕರೆಂಟ್ ಬಿಲ್ ಕಟ್ಟೋರಿಗೆ ಓಕೆ, ಈಗ ಹಣಕಾಸಿನ ತೊಂದರೆ ಇಲ್ದವ್ರಿಗೆ ಅದೇನು ದೊಡ್ಡದಾಗಿ ಕಾಣಿಸಲ್ಲ ಮೊತ್ತ. ಆದರೆ ಎಲ್ಲರಿಗೂ ಕೂಡ ಅದೇ ದೊಡ್ಡ ಮಂತಾಗಿರುತ್ತೆ. ನಮ್ಮಂಥ ಮಿಡಲ್ ಕ್ಲಾಸ್ ಜನಗೂ ಕೂಡ ಅದೇ ದೊಡ್ಡ ಒಂದು ಬಿಲ್ ನಾವು ಕಟ್ಟಬೇಕಲ್ಲ, ಈ ತಿಂಗ್ಳಿಗೆ ಕರೆಂಟ್ ಬಿಲ್ ಎತ್ತಿಡಬೇಕಲ್ಲ ಅನ್ನೋದೇ ಒಂದು ದೊಡ್ಡ ಸಂಕಷ್ಟದಲ್ಲಿದ್ದಾಗ ರಾಜ್ಯ ಕಾಂಗ್ರೆಸ್ ಸರ್ಕಾರ ಇದೊಂದು ದೊಡ್ಡ ಭಾರನ ಇಳಿಸಿದೆ ಅಂತ ಹೇಳ್ಬೋದು. ದಿನನಿತ್ಯ ಜೀವನದಲ್ಲಿ ವಿದ್ಯುತ್ ಅಗತ್ಯ ಹೆಚ್ಚುತ್ತಿರುವ ಸಂದರ್ಭದಲ್ಲಿ ಬಡ ಹಾಗೂ ಮಧ್ಯಮ ವರ್ಗದ ಮನೆಗಳಿಗೆ ಉಚಿತ ವಿದ್ಯುತ್ ನೀಡುವ ಮೂಲಕ ಆರ್ಥಿಕ ನೆರವು ಒದಗಿಸುವ ಉದ್ದೇಶವನ್ನು ಈ ಒಂದು ಸರ್ಕಾರ ಮಾಡಿದೆ. ಈಗ ಒಂದು ಮನೆ 2000 ಸರಾಸರಿ 180 ಯೂನಿಟ್ ಬಳಸಿದ್ದರೆ, ಈಗ ಅವರಿಗೆ 198 ಯೂನಿಟ್ವರೆಗೆ ಉಚಿತ ಲಾಭ ಸಿಗಲಿದೆ. ಈ ಯೋಜನೆಯ ಪಡೆಯುವ ಹಂತ ಯಾವುದು, ವಿಧಾನ ಯಾವುದು ಅಂದರೆ, ಇಲ್ಲಿ ನಾನು ತೋರಿಸ್ತಿದ್ದೀನಲ್ಲ, ಈ ಯೋಜನೆ ಇನ್ನೂ ಯಾರಿಗೆ ಸಿಕ್ಕಿಲ್ಲಲ್ಲ, ಯಾರು ಇನ್ನೂ ಪಡ್ಕೊಂಡಿಲ್ಲಲ್ಲ, ಅವರು ಈ ಥರ ಅರ್ಜಿ ಹಂತಗಳನ್ನು ನೋಡ್ಬೋದು. ಸೇವಾ ಸಿಂಧು ಪೋರ್ಟಲ್ ತೆರೆಯಿರಿ, ಗೃಹಜ್ಯೋತಿ ಯೋಜನೆ ಸೇವೆಯನ್ನು ಆಯ್ಕೆ ಮಾಡಿ, ಆಧಾರ್ ಖಾತೆ ನಂಬರ್ ಹಾಗೂ ಗ್ರಾಹಕರ ಐಡಿ ನಮೂದಿಸಿ. ಅರ್ಜಿ ಸಲ್ಲಿಸಿದ ನಂತರ ದೃಢೀಕರಣ SMS ಬರುತ್ತದೆ. ಅರ್ಜಿಗೆ ಒಪ್ಪಿಗೆ ನಂತರ ಲಾಭ ಸ್ವಯಂಚಾಲಿತವಾಗಿ ಬಿಲ್ನಲ್ಲಿ ಅನ್ವಯಿಸಲಾಗುತ್ತದೆ ಅಂತ ಹೇಳಲಾಗ್ತದೆ. ನಿಮಗೂ ಕೂಡ ಇವತ್ತಿನ ಈ ಒಂದು ಗೃಹಜ್ಯೋತಿ ಬಂಪರ್ ಯೋಜನೆ ಒಂದು ದೊಡ್ಡ ಬಂಪರ್ ಆಫರ್ ಸೌಲಭ್ಯ ನೀಡಿದ ರಾಜ್ಯ ಸರ್ಕಾರ 200 ಯೂನಿಟ್ ಜೊತೆಗೆ ಹೆಚ್ಚುವರಿ ಯೂನಿಟ್ ಉಚಿತವನ್ನು ನೀಡಲಿದೆ. ಈ ಒಂದು ಉಪಯೋಗನ ನೀವು ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ನಮ್ಮ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಹಾಗೆ ಪ್ಲೀಸ್ ಬೇರೆದವ್ರಿಗೂ ಕೂಡ ಶೇರ್ ಮಾಡಿ ನಮ್ಮ ಚಾನಲ್ನ ಬೆಳೆಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.